ನೋಡಿ, ಇಲ್ಲಿ ಬಾಟ್ಲು ಕುಡಿದು ಇವರು ಬಿಸ್ನೆಸ್ಗೆ ಬರುದಂತೆ, ಗಣಪತಿ ಬಿಸ್ನೆಸ್ಗೆ ಬರುದಂತೆ ಇವರು ಇಲ್ಲಿ. ಮಂಗಳೂರಿಗೆ ಕೇಳುವವರು ಹೇಳುವವರು ಇಲ್ವಾ? ಅವರಿಗೆ ಹೊಡಿಲಿಕ್ಕೆ ಹೋಗ್ತಾ ಇದ್ದಾರೆ. ದಯಮಾಡಿ ಇದನ್ನೊಮ್ಮೆ ನೋಡಿ ನೋಡಿ, ಕೆಲವೆಲ್ಲ ಬರ್ತಾ ಉಂಟು ಈ ಕಡೆಯಿಂದ ಸಹ. ಇವರು ಎಲ್ಲಿ ಅವರಂತ ಗೊತ್ತಿಲ್ಲ, ಎಲ್ಲ ಹೋಗ್ತಾರೆ ಓಡ್ತಾರೆ, ಯಾರು ಎಲ್ಲಿಂದ ಅಂತ ಗೊತ್ತಾಗುದಿಲ್ಲ. ಇದನ್ನೆಲ್ಲ ಫಸ್ಟ್ ನಿಲ್ಲಿಸಿ.
शाम को हम लोग कलकत्ते में जाते।
ಏ
ए नहीं, उल्टा नहीं बोलने का।
अरे पीछे वो पागल है, उसके साथ नहीं।
ಕ್ಯಾ
माल बेचने को जा रहे, क्या हो गया तेरे को?
ಕಲ್ಕತ್ತಾ ಜೊತೆ ನೋಡಿ, ನಮ್ಮ ಸ್ಮಾರ್ಟ್ ಸಿಟಿ ಇಲ್ಲಿ ಲೇಡಿ ಕೋಶನ್ನ ಮುಂಭಾಗ, ಆ ಕಡೆ ನೋಡಿದ್ರೆ ಆಟದ ಮೈದಾನ, ಅಲ್ಲಿ ಗಣಪತಿ ಕೂತ್ಕೊಳ್ಳಿಸಿದ್ದಾರೆ. ಇಲ್ಲಿ ಜನರು ಇಲ್ಲಿಂದ ಬರ್ತಾರೆ ಈ ಕಡೆ ರೋಡ್. ಕಿದರ್ ಜೊತೆ ಗಾಂವ್ ಕಿದರೆ, ಗಾಂವ್ ಕಿದರೆ, ಹಾ इधर कौन, इधर किधर रहते है?
हम लोग महाराष्ट्र, इधर पंपेल में,
घर किधर है? पंपल में। पंपल है तो इधर क्या करता है, क्या काम करता है?
इधर बलून।
बलून किधर है? उधर टॉयलेट है ना, उधर जा सकते है ना? ಇಲ್ಲಿ ನೋಡಿ, ಎಲ್ಲ ಮಹಿಳೆಯರು ಕೆಲವರು ಶಾರ್ಟ್ ರೋಡ್ ಅಂತ ಇಲ್ಲಿ ಬರ್ತಾರೆ, ಇಲ್ಲಿ ಕಂಪ್ಲೇಂಟ್ ಹೇಳ್ತಾ ಇದ್ದಾರೆ, ರಾತ್ರಿ ನಂತರ ಈ ರೋಡಲ್ಲಿ ಬರ್ಲಿಕ್ಕೆ ಆಗುದಿಲ್ಲ. ಕೆಲವು ಇಲ್ಲಿ ಮರ್ಡರ್ ಆಗಿದೆ, ಕಲ್ಲಾಕಿ ಜಜ್ಜಿ ಕೊಂದದ್ದು. ಈಗ ಕೆಲವರು ಹೋಗುವಾಗ ಬ್ಲೇಡ್ ಅಲ್ಲಿ ಗೀರಿ ಸಮೇತ ಕಳ್ಳತನ ಆಗ್ತಾ ಉಂಟಂತೆ. ನಾವೀಗ ಹಗಲು ಬಂದಿದ್ದೇವೆ, ಇಲ್ಲಿ ಎಲ್ಲ ಇಲ್ಲಿ ಊರಿನವರೆಲ್ಲ ಎಲ್ಲ ಮೂತ್ರ ಮಾಡ್ತಾ ನಿಂತಿದ್ದಾರೆ. ಹುಡುಗಿಯರು ಹುಡುಗರು ಕೇಳುವಾಗ ಬೇರೆ ರಾಜ್ಯದಿಂದ ಬಂದದ್ದು ಪಂಪು ಹತ್ರ ಮಲಗುದಂತೆ, ಹಗಲು ಬಲೂನ್ ಮಾರುದಂತೆ. ನಾನು ಈ ಸ್ಮಾರ್ಟ್ ಸಿಟಿ ಯೋಜನೆ ನಮ್ದು ಏನು ದೊಡ್ಡ ಸಿಟಿ ಸೌಂದರ್ಯೀಕರಣ ಮಾಡಲಿಕ್ಕೆ ಹೋಗುವ ಈ ಅಧಿಕಾರಿಗಳ ಹತ್ರ, ಜನಪ್ರತಿನಿಧಿಯವರ ಹತ್ರ ಹೇಳುದು, ನಿಮ್ಗೆ ಕಾಣ್ತಾ ಉಂಟು ಅಲ್ಲಿ ಸಿಗ್ನಲ್ ಹತ್ರವೇ ಲಾಲ್ಬಾಗಲ್ಲಿ ಕೆಲವು ಪೆನ್ ಮಾರುದು, ಬಲೂನ್ ಮಾರುದು. ಇವರು ಎಲ್ಲಿಂದ ಬಂದವರು, ಇವರಿಗೆ ಐಡಿ ಉಂಟಾ, ಇವರು ಇಲ್ಲಿ ಬಂದು ಏನ್ ಮಾಡ್ತಾ ಇದ್ದಾರೆ ಅಂತ ಒಮ್ಮೆ ನೋಡಿ ನೀವು. ನೋಡಿ ನೀವು ಕೇವಲ ಸ್ವಚ್ಛತೆ ಮಾಡುವುದಲ್ಲ, ಸೌಂದರ್ಯಕ್ಕೆ ಹೋಗುದಲ್ಲ, ಇಲ್ಲಿ ಎಷ್ಟು ಕ್ರಿಮಿನಲ್ಗಳಾಗ್ತದೆ, ಇವುಗಳಿಗೆ ಐಡಿ ಇಲ್ಲ, ಇವರು ಯಾವ ರಾಜ್ಯದಿಂದ ಬರ್ತಾರೆ, ಇಲ್ಲಿ ಎಷ್ಟು ಮರ್ಡರ್ ಆಗ್ತಾರೆ, ಇದು ಒಂದು ಕೇಳುವವರೇ ಇಲ್ವಾ? ನೀವು ಟ್ರಾಫಿಕ್ನವರ ಇಲಾಖೆಯವರ ಹತ್ರ ಸಹ ನಾನು ಹೇಳುದು, ಜನರಲ್ಲಿ ಏನಾದ್ರೂ ಐಡಿಗಳಲ್ಲಿದ್ರೆ ಐಡಿ ಚೆಕ್ ಮಾಡ್ತಿದ್ದೀರಿ ಯಾರು? ನಮ್ಮ ಊರಿನವರಿಗೆ. ಇವರನ್ನೆಲ್ಲ ಟ್ರಾಫಿಕ್ ಅಲ್ಲಿ ನಿಮ್ಮ ಮುಂದೆ ಪೆನ್ ಮಾರುದು, ಬೆಲೂನ್ ಮಾರುದು, ಗಾಡಿಗಳಿಗೆ ಗ್ಲಾಸ್ಗಳಿಗೆ ಹೊಡ್ಕೊಂಡು ಹೋಗುದು, ಕಂಕುಳಲ್ಲಿ ಒಂದು ಮಗುವನ್ನು ಎತ್ತಿಕೊಂಡು ಹೋಗುವಾಗ ಅವರನ್ನು ನಿಲ್ಲಿಸಿ ಅವರು ಎಲ್ಲಿಂದ ಬರುದು? ಎಷ್ಟ ಇಲ್ಲಿ ಭಿಕ್ಷುಕರನ್ನು ತಂದು ಹಾಕ್ತಾರೆ, ಅವರನ್ನು ಮಾರ್ಗದಲ್ಲಿ ಮಲಗಿಸಿ ಹೋಗ್ತಾರೆ, ಅವರಿಗೆ ಏನು ಕೈಕಾಲು ಇರುವುದಿಲ್ಲ. ಇದರ ಮೂಲ ಹುಡುಕಿ ಇಲ್ಲಿ ಯಾರು ತಂದು ಮಲಗಿಸಿ ಹೋಗ್ತಾರೆ ಆ ಮೂಲ ಹುಡುಕಿ ಇದನ್ನೆಲ್ಲ ಯಾಕೆ ಮಾಡ್ಲಿಕ್ಕೆ ಆಗುದಿಲ್ಲ? ಕೇವಲ ರೋಡಲ್ಲಿ ನಿಂತು ಖಾಲಿ ನಿನ್ಗೆ ಲೈಸೆನ್ಸ್ ಉಂಟಾ, ನಿನ್ನ ಹತ್ರ ಸೀಟ್ ಬೆಲ್ಟ್ ಹಾಕಿದ್ಯಾ ಅಂತ ಅದು ನೋಡುದಲ್ಲ. ಇಷ್ಟೆಲ್ಲ ಜನರು ತಿರುಗ್ತಾ ಇದ್ದಾರಲ್ಲ, ಇವರು ಯಾವ ಊರಿನವರು, ಇವರ ಐಡಿ ಉಂಟಾ, ಇವರು ಕಳ್ಳರ ಅಥವಾ ಏನ್ ಮರ್ಡರ್ ಮಾಡಿದ್ದಾರೆ? ಕೆಲವೆಲ್ಲ ಇಲ್ಲಿ ಮರ್ಡರ್ ಆಗಿದೆ ಅಲ್ಲ, ಗೊತ್ತು ಗುರಿ ಇಲ್ಲದವರು ಇಲ್ಲಿ ಬಂದು ಕೂತ್ಕೊಳ್ಳುವಾಗ ಅವ್ರು ಯಾರಂತ ನೋಡಿ. ಊರಿನವರಿಗೆ ನೀವು ಬೇಕಾದಷ್ಟು ಐಡಿಗಳನ್ನು ಕೇಳ್ತೀರಿ, ಎಲ್ಲಿ ಅವರು ಎಲ್ಲಿ ಅವರು ಅಂತ. ಇದನ್ನೆಲ್ಲ ನಿಮ್ಗೆ ಕಾಣುದಿಲ್ವಾ? ನಾನು ಪೊಲೀಸ್ ಇಲಾಖೆಯವರಲ್ಲಿ, ಜನಪ್ರತಿನಿಧಿಗಳಲ್ಲಿ ದಯಮಾಡಿ ಇದನ್ನೊಮ್ಮೆ ನೋಡಿ ನೋಡಿ, ಕೆಲವೆಲ್ಲ ಬರ್ತಾ ಉಂಟು ಈ ಕಡೆಯಿಂದ ಸಹ. ಇವರು ಎಲ್ಲಿ ಅವರಂತ ಗೊತ್ತಿಲ್ಲ, ಎಲ್ಲ ಹೋಗ್ತಾರೆ, ಓಡ್ತಾರೆ, ಯಾರು ಎಲ್ಲಿಂದ ಅಂತ ಗೊತ್ತಾಗುದಿಲ್ಲ. ಇದನ್ನೆಲ್ಲ ಫಸ್ಟ್ ನಿಲ್ಲಿಸಿ. ಮಂಗಳೂರು ಸ್ಮಾರ್ಟ್ ಸಿಟಿ ಬುದ್ಧಿವಂತರ ಜಿಲ್ಲೆ ಅಂತೆ. ಒಂದೊಂದು ಬರುದು ನೋಡಿ, ಅಲ್ಲಿ ಬಿಕಾರಿಗಳಾಗೆ ಇದ್ದಾರೆ. ಇವರು ಯಾರಂತ ಗೊತ್ತಾಗುದಿಲ್ಲ, ಇವರಿಗೆ ಐಡಿಯಾ ಇಲ್ಲ, ಏನಿಲ್ಲ. ಮತ್ತು ಈ ಕಡೆ ಸ್ಟೇಟ್ ಬ್ಯಾಂಕ್ ಕಡೆ ಇವರಿಗೆ ಮಲಗ್ಲಿಕ್ಕೆ, ಇಲ್ಲಿ ಹುಚ್ಚ ಒಯ್ಲಿಕ್ಕೆ, ರಾತ್ರಿ ಇವರದ್ದು ಇಲ್ಲಿ ದಂಧ ನಡೀತಾ ಉಂಟಂತೆ ಹೇಳ್ತಾ ಇದ್ದಾರೆ. ಕೆಲವರೆಲ್ಲ ಬಂದು ಇಲ್ಲಿ ಬೇಡದ ಕೆಲಸ ಮಾಡ್ತಾ ಇದ್ದಾರೆ. ಒಮ್ಮೆ ರೈಡ್ ಮಾಡಿ ಇಲ್ಲಿ ನೋಡಿ, ಮುಂದೆ ಉಂಟು, ಇಲ್ಲಿ ಕಮಿಷನರ್ ಕಚೇರಿ ಉಂಟು, SP office ಉಂಟು, ಎಲ್ಲ ಇಲಾಖೆಗಳು ಹತ್ತಿರ ಉಂಟು. ಇಲ್ಲಿ ಗ್ರೌಂಡಿಗೆ ಯಾರಾದ್ರೂ ಮಕ್ಕಳು ಆಟ ಆಡ್ಲಿಕ್ಕೆ ಬಂದ್ರೆ, ಈ ಕಡೆಯಿಂದ ಹಿಂದೆಯಿಂದ ಹೋದ್ರೆ ತಮ್ಮ ಮಕ್ಕಳು ಏನಾದ್ರೂ ಮಾಡ್ರಾದ್ರೆ ಮತ್ತೆ ಗೊತ್ತಾಗುದು ನಿಮ್ಗೆ. ನೋಡಿ ಇಲ್ಲಿ ಒಮ್ಮೆ ಎಲ್ಲ ಇಲ್ಲಿ ಬಿದ್ಕೊಳ್ತಾರಲ್ಲ, ಇದನ್ನು ಏನಾದ್ರೂ ಬಳಕೆ ಮಾಡಿ. ಇದು ಯಾವ ಜಾಗ, ಯಾರಿಗೆ ಸಂಬಂಧಪಟ್ಟ ಜಾಗ ಅಂತ ಗೊತ್ತಿಲ್ಲ. ಇದನ್ನು ಯಾವ್ದಕ್ಕಾದ್ರೂ ಬಳಕೆ ಮಾಡಿ ಅಲ್ಲ, ಪಾಳು ಬಂಗ್ಲೆಯಾಗಿ ಸಿಟಿಯಲ್ಲಿ ಇಟ್ಟಿದ್ದೀರಲ್ಲ, ಇದನ್ನು ನೋಡ್ಕೊಳ್ಳಿ ಇದನ್ನು.
मेरे को यहीं फ़ोन छीना पहले, फिर एक ने मेरा फ़ोन छीन के उसको भगा दिया उधर। मैं इतना उसके पास गया पुलिस को लेने के लिए, इतने में वो यहाँ से भी गायब, 4-5 आदमी।
काय के लिए निकाल?
हाँ जाने वाला।
किधर से आ रहे हो? ये माल लेके आ रहा।
हाँ, हम लोग महाराष्ट्र है। क्या माल?
गांव किधर है? गांव किधर है?
महाराष्ट्र।
महाराष्ट्र। आप किधर रहते हैं इधर?
ये बेचने के लिए व्यापार।
नहीं, बेचने के लिए शाम को किधर रहते हैं?
किधर भी रहता है। शाम को हम लोग कलकत्ते में जाते हैं।
ए, क्या
अरे वो पागल है, उसके साथ नहीं।
माल बेचने को जा रहे, क्या होगा तेरे को?
कलकत्ता जाते हैं?
अरे आप बता रही शाम में तो फुटपाथ
क्या बात करते हैं?
शाम में इधर ही रहता तेरे।
में सोता है।
ಗ್ರೌಂಡಿಗೆ ಎಷ್ಟೋ ಮಕ್ಕಳು ಇಲ್ಲಿ ಆಟ ಆಡ್ಲಿಕ್ಕೆ ಬರ್ತಾರೆ. ಹಿಂದೆ ಒಮ್ಮೆ ಬಂದು ನೋಡಿ, ಬೇಡದು ಅವ್ಯವಹಾರ ಆಗ್ತಾ ಉಂಟು. ರೆಡ್ ಲೈಟ್ ಏರಿಯಾದಾಗೆ ಉಂಟು ಇಲ್ಲಿ ಗ್ರೌಂಡ್ ಅಲ್ಲಿ. ಕಮಿಷನರ್ ಅವರೇ, SP ಅವರೇ, ಎಲ್ಲ ನಿಮ್ಮ ತಂಡ ಒಮ್ಮೆ ಬಂದು ನೋಡಿ. ನೋಡಿ, ಎಲ್ಲ ಕಳ್ಳರಾಗಿ ಹೋಗ್ತಾ ಇದ್ದಾರೆ. ರೈಲ್ವೆ ಸ್ಟೇಷನ್ ಅಲ್ಲಿ ಮಲಗುದಂತೆ, ಪಂಪಲ್ಲಿ ಅಂತೆ, ಕಲ್ಕತ್ತಾದವರಂತೆ, ಬಾಂಗ್ಲಾದವರಂತೆ, ಬಿಹಾರಿಯವರಂತೆ, ಎಲ್ಲೆಲ್ಲಿಂದ ಬಂದು ಇಲ್ಲಿ ಅಡ್ಡಾಡ್ತಾರೆ, ತಮ್ಗೆ ಕಾಣುದಿಲ್ವಾ? ಎಲ್ಲ ಒಮ್ಮೆ ಸಂಜೆ ನೀವು ಎಲ್ಲರನ್ನು ಕಳಿಸ್ತೀರಲ್ಲ ಕಮಿಷನರ್ ಅವರೇ ರೋಡಿಗೆ, ಮಾತಾಡುವಾಗ ನಿಮಗೆ ಕೋಪ ಬರ್ತದಲ್ಲ. ಇಲ್ಲಿನ ಸ್ಥಳೀಯ ಜನರುಗಳನ್ನು ನಿಲ್ಲಿಸಿ ನಿಲ್ಲಿಸಿ ID check ಮಾಡ್ತೀರಲ್ಲ, ಒಮ್ಮೆ ಇವರನ್ನು ಚೆಕ್ ಮಾಡಿ ಎಲ್ಲಿ ಅವರಂತ. ಎಷ್ಟು ಕಳ್ಳತನ ಮಾಡುವವರು, ಎಷ್ಟು ಮರ್ಡರ್ ಮಾಡುವವರು, ಇಲ್ಲಿ ಎಷ್ಟು ಜನಗಳಿಗೆ ಚೂರಿ ಹಾಕಿ ಓಡಿದ್ದಾರೆ, ಎಷ್ಟು ಜನಗಳ ಮೊಬೈಲ್ ಕದ್ದು ಹೋಗಿದ್ದಾರೆ, ಏನೆಲ್ಲ ಇಲ್ಲಿ ಮಾಡಿದ್ದಾರೆ. ಈಗ ಒಬ್ಬ ಮಾತಾಡಿದಲ್ಲ, ಅವನದು ಸಹ ಮೊಬೈಲ್ ಕದ್ದು ಹೋಗಿದೆ. ಗಾಂವ್ ಕಿಧರ್ ನಾ?
नागपुर। नागपुर।
नागपुर। किधर, इधर कौन किधर रहता है? शाम ऐसे किधर भी सोता है शाम को?
ऐसे किधर भी सोते हैं। पंपेल पंपेल।
ಪಂಪ್ವೆಲ್ ಪಂಪ್ವೆಲ್ ಇದು ಮೂಲ್ದಿದು ಜೈದೆ
पैर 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 गए वो।
ಏರ್ ಕಂತ ಕನಪೇರ ವಿಲ್ಗೈಡ್ ಏರ್ ಜೆಪಡವೇರ.
मुंबई।
किधर से? आ मुंबई से।
मुंबई।
इधर कैसे आया?
ट्रेन से।
हाँ, ट्रेन में आया?
ट्रेन में।
अकेले आया? अकेले आया? हाँ, इनके साथ है? वो बोला आप इनके साथ नहीं आया।
कौन बोला?
वो बोलते हैं
नहीं, वो बाजू।
आपका साथ है ना, वो अभी बोलता है आपका साथ आया।
आप किधर से बोला? आप किधर से आए बोला? नागपुर. वो बोलता है मुंबई।
घूमने के लिए आ रहा था, आना पड़ता है घूमने।
घूमने को, व्हील चेयर पकड़ के घूमने को आया। हाँ? रात को किधर सोता है?
इधर ही सोता है, इधर ही।
हाँ, रात को किधर सोता है?
इधर ही।
इधर ही सोता है। खाना पीना?
खाना पीना दुकान से, घर पे बना खाता है।
घर किधर है?
घर में इधर ही फुटपाथ।
नागपुर से आता है खाना पीना। आपका गांव किधर है?
वो है आपका गाँव? हमारा गांव नागपुर, महाराष्ट्र।
नागपुर, महाराष्ट्र। इनको पहचान है? इनको पहचान है?
रहता ऐसा हमारा साथ में, ऐसा बलून गिलून बेचता रहता साथ में, ये बलून बेचता ना।
हाँ, वो कैसे बेचता है इसमें बैठ के?
हाँ, बेचता है, बेचता, बलून बेचता है।
रात को किधर सोता है आप लोग?
ये पार करने के लिए आया।
स्टेशन पे।
स्टेशन। ये स्टेशन पे सोता है, ये पंपल में सोता है।
ये गणपति है ना, गणपति में हम लोग आ गए।
और गाँव का कोने बलून एक सा चेड़ा।
वो भी बलून बेचता है।
वो बाहर आदमी वन पर उनको बैलून छोड़ता है, धंधा करता है।
अरे बलून का धंधा तुमने हमने नहीं लाया।
अरे येड़ूता है शाला, ऐसा ही रहता वो बैठ के।
हाँ, तेरी माँ को चुदू।
महाराष्ट्र में कितना गणपति है?
बहुत है।
बहुत है ना। इनको छोड़ के इधर क्यों आता है इनको पकड़ के?
ये इसको हम
इतना बच्चा लोग भी, इतना बच्चा लोग भी, किधर सोता है आप लोग रात को?
स्टेशन, हाँ, रेलवे स्टेशन।
स्टेशन।
थोड़ा टिकट निकालते सोने के लिए।
सोने के लिए टिकट?
हाँ, टिकट निकालते यहाँ से वहाँ पर रेलवे स्टेशन में सो जाते।
इधर टिकट देता है प्लेटफॉर्म में सोने के लिए।
हाँ हाँ, सोने के लिए।
ನೋಡಿ, ಇದು ಟೌನ್ ಹಾಲ್. ಟೌನ್ ಹಾಲ್ ಪಕ್ಕ ಇಲ್ಲಿ ಎಲ್ಲ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳು, ದೊಡ್ಡ ದೊಡ್ಡ ಕಾಲೇಜುಗಳು ಎಲ್ಲ ಉಂಟು. ಇಲ್ಲಿ ಫುಟ್ಪಾತ್ ಮಾಡಿಟ್ಟಿದ್ದಾರೆ, ಆದ್ರೆ ಜನಗಳಿಗೆ ಯಾರಿಗೂ ನಡ್ಕೊಂಡು ಹೋಗ್ಲಿಕ್ಕೆ ಫುಟ್ಪಾತ್ ಇಲ್ಲ. ಎಲ್ಲ ಕೇಳುವಾಗ ಮುಂಬೈ, ಮಹಾರಾಷ್ಟ್ರ, ನಾಗ್ಪುರ ಎಲ್ಲೆಲ್ಲಿಂದ ಬಂದಿದ್ದಾರೆ ಇವರು. ಗಣಪತಿಗೆ ಇಲ್ಲಿ ಬಿಸ್ನೆಸ್ ಮಾಡ್ಲಿಕ್ಕೆ ಬಂದಿದ್ದಾನಂತೆ. ಇಲ್ಲಿ ನೋಡಿ, ಒಬ್ಬ ಅಂಗವಿಕಲ, ಇವನು ಬಂದಿದ್ದಾನೆ ಮುಂಬೈಯಿಂದ ಅಂತ. ಯಾಕೆ ಹೇಳುವಾಗ ಇಲ್ಲಿ ಗಣಪತಿದು ವ್ಯವಹಾರ ಮಾಡ್ಲಿಕ್ಕೆ ಅಂತ. ಎಲ್ಲಿ ಮಲಗ್ತೀರಿ ಕೇಳುವ ಕೆಲವರು ಪಂಪ್ ವೆಲ್ಲಲ್ಲಿ ಅಂತ. ಮೊನ್ನೆ ನಾವು ಪಂಪ್ ವೆಲ್ಲಲ್ಲಿ ತೋರಿಸಿದ್ದೇವೆ ಅಲ್ಲಿ ಮಲಗುವವರನ್ನು. ಮೋಸ್ಟ್ಲಿ ಅರ್ಧ ಜನ ಪಂಪ್ ವೆಲ್, ಕೆಲವರು ಇಲ್ಲಿ ರೈಲ್ವೆ ಸ್ಟೇಷನ್ ಅಲ್ಲಿ ಮಲಗ್ತಾರಂತೆ. ರೈಲ್ವೆ ಸ್ಟೇಷನ್ ಅಲ್ಲಿ ಹೇಗೆ ಪರ್ಮಿಷನ್ ಕೊಡ್ತಾರೆ ಅಂತ ಕೇಳುವಾಗ ಪ್ಲಾಟ್ಫಾರ್ಮ್ ಟಿಕೆಟ್ ತೆಗಿತಾರಂತೆ. ಪ್ಲಾಟ್ಫಾರ್ಮ್ ಟಿಕೆಟ್ ತೆಗೆದ್ರೆ ಯಾರಿಗೂ ರೈಲ್ವೆ ಸ್ಟೇಷನ್ ಒಳಗೆ ಹೋಗ್ಬೋದು. ಪ್ಲಾಟ್ಫಾರ್ಮ್ ಟಿಕೆಟ್ ತೆಗೆದು ಅಲ್ಲಿ ಹೋಗಿ ಮಲಗ್ತಾರಂತೆ. ರೈಲ್ವೆ ಸ್ಟೇಷನ್ ಅಧಿಕಾರಿಗಳು ಸ್ವಲ್ಪ ನಿಮ್ಮ ಗಮನಕ್ಕೆ, ಸಿಕ್ಕಿದವರಿಗೆಲ್ಲ ಪ್ಲಾಟ್ಫಾರ್ಮ್ ಟಿಕೆಟ್ ಕೊಡುದಲ್ಲ, ಪ್ಲಾಟ್ಫಾರ್ಮ್ ಟಿಕೆಟ್ ತಗೊಂಡು ರೈಲ್ವೆ ಸ್ಟೇಷನ್ ಅನ್ನು ಯಾರಿಗ ಎಲ್ಲಿಂದ ಬಂದ ಇವುಗಳಿಗೆಲ್ಲ ಮನೆ ಮಾಡಿ ಕೊಡುದಲ್ಲ.
ಎಲ್ಲ ಪಂಪ್ವೆಲ್ ಸರ್ಕಲ್ ಅಲ್ಲಿ, ರೈಲ್ವೆ ಸ್ಟೇಷನ್ ಅಲ್ಲಿ ಇವರು ಮಲಗುದು, ಫುಟ್ಪಾತ್ ಅಲ್ಲಿ ವ್ಯವಹಾರ ಮಾಡುದಾದ್ರೆ ಎಲ್ಲರೂ ಪೊಲೀಸ್ ಇಲಾಖೆಯ ಅಧಿಕಾರಿಗಳು, ಇಲ್ಲಿಯ ಜನಪ್ರತಿನಿಧಿಗಳು, ಯಾರೆಲ್ಲ ಅಧಿಕಾರಿಗಳಿದ್ದಾರೆ ಇದರೆಲ್ಲ ಗಮನ ತರಬೇಕು. ಕೆಲವರು ಅದರಲ್ಲಿ ಉದ್ದಡತನ ಮಾತಾಡ್ತಾ ಇದ್ದಾರೆ. ಎಲ್ಲಿಂದ ಹೇಳುವಾಗ ನಾವು ಈಗ ಸಂಜೆ ಕಲ್ಕತ್ತಾಕ್ಕೆ ಹೋಗ್ತೇವೆ ಅಂತ. ಇವರು ಇಷ್ಟು ಉದ್ದಡತನ ಮಾತಾಡುದಾದ್ರೆ ನಮ್ಮ ಇಲ್ಲಿಯ ರೈಲ್ವೆ ಸ್ಟೇಷನ್ ಇವರು ರಾತ್ರಿಯ ಮಲಗುವ ತಾಣ ಆಗುದಾದ್ರೆ, ನಮ್ಮ ಪಂಪ್ವೆಲ್ ಸರ್ಕಲ್ ಇಲ್ಲಿ ಇವರು ಮಲಗುವ ತಾಣ ಆಗುದಾದ್ರೆ ನಿಮ್ಗೆಲ್ಲ ನಾಚಿಕೆ ಆಗ್ಬೇಕು ಇವರನ್ನೆಲ್ಲ ಕಳಿಸ್ಲಿಕ್ಕೆ. ಈಗ ಯಾರಾದ್ರೂ ಒಂದು ಫುಟ್ಪಾತ್ ಅಲ್ಲಿ ಏನಾದ್ರೂ ಚಿಕ್ಕ ಪುಟ್ಟ ವ್ಯವಹಾರ ಮಾಡಿದ್ರೆ ಎಲ್ಲರನ್ನು ನೀವು ತೆಗೆದು ಬಿಸಾಡ್ತೀರಲ್ಲ, ಇವರನ್ನು ಮುಟ್ಲಿಕ್ಕೆ ನಿಮ್ಗೆ ತಾಕತ್ತಿಲ್ವಾ? ಎಷ್ಟೋ ಕಳ್ಳತನ ಆಗ್ತಾ ಉಂಟಲ್ಲಿ ಟೌನ್ ಹಾಲ್ ಹತ್ರ ನಾವೀಗ ನೋಡಿದೆವು. ಅದ್ರ ಹಿಂದೆ ಎಷ್ಟೋ ಕಳ್ಳತನ, ಚೂರಿಯಲ್ಲಿ ಕೆಲವನ್ನು ರಾಬರಿ ಮಾಡುದು, ಕಳ್ಳತನ ಮಾಡುದೆಲ್ಲ ನಾವು ತೋರಿಸಿದ್ದೇವೆ. ಇವರನ್ನು ಹೀಗೆ ನೀವು ಬಿಟ್ಟಿದ್ದೀರಲ್ಲ. ಎಲ್ಲ ಇಲಾಖೆಯವರ ಗಮನಕ್ಕೊಮ್ಮೆ ನೋಡಿ. ನಾನು ರೈಲ್ವೆ ಸ್ಟೇಷನ್ ಇಲಾಖೆಯವರ ಹತ್ರ ಹೇಳುದು, ನಿಮ್ಮ ಪ್ಲಾಟ್ಫಾರ್ಮ್ ಕೌಂಟರಿಗೆ, ಪ್ಲಾಟ್ಫಾರ್ಮ್ಗೆ ನೀವು ಟಿಕೆಟ್ ಕೊಟ್ಟ ನಂತರ ಸಂಜೆ ನಂತರ ಅಲ್ಲಿ ನೋಡಿ ಪ್ಲಾಟ್ಫಾರ್ಮ್ ಅಲ್ಲಿ ಯಾರು ಮಲಗಿರ್ತಾರಂತ ನೋಡಿ. ಕೇವಲ ಹಣ ತಗೊಂಡು ಅದ್ರೊಳಗೆ ಕೂತ್ಕೊಳ್ಳುದಲ್ಲ, ನಿಮ್ಮ ಕೆಲಸ ಮಾಡಿ. ಕೇವಲ ಟಿಕೆಟ್ ಕೊಡುದಲ್ಲ, ಒಳಗೆ ಯಾರೆಲ್ಲ ಇಂತ ಎಲ್ಲ ಬಂದು ಬೇರೆ ಊರಿಂದ ಬಂದು ಮಲಗುವವರನ್ನು ಎಬ್ಬಿಸಿ ಕಳಿಸಿ. ಇದು ಮಾಡಿ ನೀವು ನೋಡಿ. ಅಲ್ಲಿಂದ ಅಲ್ಲಿ ತನಕ ಇವತ್ತು ಹಬ್ಬ ಅಂತೆ, ನಮ್ಗೆ ನಾಚಿಕೆ ಆಗ್ತಾ ಉಂಟು. ಇವರು ಎಲ್ಲೆಲ್ಲಿಂದ ಬಂದು ದಂಧ ಮಾಡ್ತಾರೆ, ನಮ್ಗೆ ಒಳ್ಳೆ ದಂಧ ಮಾಡ್ಲಿಕ್ಕೆ ಇಲ್ಲಿ ಒಳ್ಳೆ ಆಗ್ತದೆ ಮಂಗಳೂರಲ್ಲಿ ಹೇಳುವಾಗ. ಮಂಗಳೂರು ಈ ಸ್ಥಿತಿಗೆ ಹೊರಟಿತಾ? ಮುಂಬೈಯಿಂದ, UP ಬಿಹಾರದಿಂದ ಬಂದು ಈ ರೀತಿ ವ್ಯವಹಾರ ಮಾಡ್ಲಿಕ್ಕೆ ಮಂಗಳೂರ? ಇದು ನಮ್ಮ ಸ್ಮಾರ್ಟ್ ಸಿಟಿಯ, ಇದು ನಮ್ಮ ಬುದ್ಧಿವಂತರ ಜಿಲ್ಲೆ ಅಂತ ಪ್ರಶ್ನೆ ಕೇಳಬೇಕು. ನೋಡಿ ಒಂದೊಂದು ಹೋಗುದು ನೋಡಿ. ಈಗ ಇಷ್ಟು ಜನ ಎಲ್ಲ ಕೂತಿದ್ರಲ್ಲ, ಎಲ್ಲ ಅಲ್ಲಿವರೆಗೆ ಇದ್ರು. ಈಗ ನಾವು ತೋರಿಸಿದ ನಂತರ ಇಲ್ಲಿಂದ ಎದ್ದು ಹೋದ್ರು. ಅದನ್ನೇ ನಿಮ್ಗೆ ಯಾಕೆ ಮಾಡ್ಲಿಕ್ಕೆ ಆಗುದಿಲ್ವಾ? ಎಲ್ಲ ಪೊಲೀಸ್ನವರು ಸಂಜೆ ನಂತರ ಬೀದಿ ಬದಿಯಲ್ಲಿ ಎಲ್ಲ ಗಾಡಿಯನ್ನು ನಿಲ್ಲಿಸ್ತೀರಲ್ಲ, ನಿಲ್ಲಿಸಿ ನಿಲ್ಲಿಸಿ ಅಂತ ID check. ಮಂಗಳೂರಿನವರನ್ನು ನೀವು ಚೆಕ್ ಮಾಡುದಲ್ಲ. ತಾಕತ್ತಿದ್ರೆ ಇಲಾಖೆಯವರು ಫುಟ್ಪಾತ್ ಅಲ್ಲಿ ಕೇವಲ ನೀವು ಮಾತಾಡುದಲ್ಲ, ರೋಡಲ್ಲಿ ಪಾರ್ಕ್ ಮಾಡಿದ್ದು ಅಥವಾ ನಿಮ್ಮ ಐಡಿಗಳು ಕೊಡಿ ಅಥವಾ ಸೀಟ್ ಬೆಲ್ಟ್ ಹಾಕಿ ಮಾತಾಡುದಲ್ಲ. ಫಸ್ಟ್ ಜನರಿಗೆ ಫುಟ್ಪಾತ್ ಅಲ್ಲಿ ನಡೀಲಿಕ್ಕೆ ಆಗ್ತದ ಅಂತ ನೋಡಿ. ಖಾಲಿ ಪೊಲೀಸ್ ಇಲಾಖೆಯವರದು, ನಗರ ಪಾಲಿಕೆಯವರದು ಎಲ್ಲ ಕರ್ತವ್ಯ ಉಂಟು. ಆ ಫುಟ್ಪಾತ್ ಅಲ್ಲಿ ಇದ್ದವರನ್ನ ಎಲ್ಲ ಕಳಿಸಿ. ನಾವು ಹೇಳುವಾಗ ಎದ್ದು ಹೋಗುದಾದ್ರೆ ನಿಮ್ಗೆ ಯಾಕೆ ಇದು ಮಾಡ್ಲಿಕ್ಕೆ ಆಗುದಿಲ್ಲ? ಇಲಾಖೆಗೆ ಯಾಕೆ ಮಾಡ್ಲಿಕ್ಕೆ ಆಗುದಿಲ್ಲ? ಇಲ್ಲಿ ಕಮಿಷನರ್ ಕಚೇರಿ ಉಂಟು, SP ಕಚೇರಿ ಉಂಟು, ಪಾಂಡೇಶ್ವರ ಪೊಲೀಸ್ ಸ್ಟೇಷನ್ ಇರುವಾಗ ನಿಮ್ಮ ಸುತ್ತಮುತ್ತ ಕಳ್ಳತನ ಆಗುವಾಗ ಜನರೇ ಅಲ್ಲಿ ಹೇಳ್ತಾ ಇದ್ದಾರೆ ಲೇಡಿ ಕ್ವಶನ್ ಹತ್ರ, ಎಲ್ಲ ಪೊಲೀಸ್ ಇಲಾಖೆಯವರಿಗೆ ಇಲ್ಲಿ ಆಗುವ ಅವ್ಯವಹಾರದ ಬಗ್ಗೆ ಗೊತ್ತುಂಟು, ಕಳ್ಳತನದ ಬಗ್ಗೆ ಗೊತ್ತುಂಟು, ಯಾರು ಏನು ಮಾತಾಡುದಿಲ್ಲ ಹೇಳುವಾಗ ನನಗೂ ಸಂಶಯ ಬರ್ತಾ ಉಂಟು, ನಿಮಗೂ ಇದ್ರಲ್ಲಿ ಏನು ಪರ್ಸೆಂಟೇಜ್ ಬರ್ತಾ ಉಂಟ ಕಳ್ಳರಿಂದ ಅಂತ. ಇವರು ಗಣಪತಿ ನೋಡ್ಲಿಕ್ಕೆ ಬಂದವರು ನಾಗ್ಪುರದಿಂದ, ಮುಂಬೈಯಿಂದ, ಕಲ್ಕತ್ತಾದಿಂದ, ಬಿಹಾರದಿಂದ ವ್ಯವಹಾರ ಮಾಡ್ಲಿಕ್ಕೆ ಬರುದಂತೆ, ಬಲೂನ್ ಮಾರಾಟ ಮಾಡ್ಲಿಕ್ಕೆ ಬರುದಂತೆ. ನೋಡಿ ಇಲ್ಲಿ ಬಿಯರ್ ಬಾಟ್ಲು ಹಿಡಿದು ಕೂತು ಇದು ಗಣಪತಿಯ ಸೇವೆ ಮಾಡ್ಲಿಕ್ಕೆ ಬರುದ ಇವರು.
ಇದನ್ನೆಲ್ಲ ಯಾಕೆ ನೀವು ನೋಡುದಿಲ್ಲ? ಜನಪ್ರತಿನಿಧಿಗಳು, ಅಧಿಕಾರಿಗಳು ಇದನ್ನೆಲ್ಲ ಯಾಕೆ ನೋಡುದಿಲ್ಲ? ನೋಡಿ ಇಲ್ಲಿ ಕಸದ ರಾಶಿ, ಇಲ್ಲಿ ಬಿಯರ್ ಬಾಟ್ಲುಗಳು. ನಾಚಿಕೆ ಆಗ್ಬೇಕಲ್ಲ. ಎಲ್ಲರೂ ಓಡಿ ಓಡಿ ಈಗ ಮಂಗಳೂರು ಸಿಟಿಗೆ ಓಡಿ ಬರ್ತಾರೆ. ಬಿಹಾರದಿಂದ, ಯುಪಿಯಿಂದ, ಬಾಂಗ್ಲಾದಿಂದ, ಎಲ್ಲ ಕಡೆಯಿಂದ, ಮಹಾರಾಷ್ಟ್ರದಿಂದ, ನಾಗ್ಪುರದಿಂದ ಎಲ್ಲರೂ ಮಂಗಳೂರು ಸಿಟಿಗೆ ಬರುದಾದ್ರೆ ನಮ್ಮ ಮಂಗಳೂರು ನಂಬರ್ 1 ಸ್ಮಾರ್ಟ್ ಸಿಟಿ ಅಂತ ಹೇಳ್ತಾ ಇದ್ದವರು ನಂಬರ್ 1 ಆಗಿ ಹೋಗಿದೆ ಈ ಗಲೀಜುಗಳಿಗೆ. ಯಾಕೆಂದ್ರೆ ಪ್ರತಿಯೊಬ್ರು ದಂಧ ಮಾಡ್ಲಿಕ್ಕೆ ಬರುದು ಈಗ ಮಂಗಳೂರಲ್ಲಿ, ಕಳ್ಳರು ಬರುದು ಮಂಗಳೂರಲ್ಲಿ, ಪಿಕ್ ಪಾಕೆಟರ್ನವರು ಬರುದು ಮಂಗಳೂರಲ್ಲಿ, ಎಲ್ಲ ಯೋಜನೆಗಳನ್ನು ಕೊಡುದು ಬೇರೆ ಬೇರೆ ರಾಜ್ಯಗಳಿಗೆ, ಟಾಯ್ಲೆಟ್ ಇರುವುದು ಎಲ್ಲ ಬಿಹಾರಗಳಲ್ಲಿ, ಬಿಹಾರದವರು ಎಲ್ಲ ವ್ಯವಹಾರ ಮಾಡುದು. ನೋಡಿ ಇವತ್ತು ಕಾನ್ಪುರದಿಂದ ಅಂತೆ, ನಾಗ್ಪುರದಿಂದ ಅಂತೆ, ಡೆಲ್ಲಿಯಿಂದ ಅಂತೆ, ಮುಂಬೈಯಿಂದ ಅಂತ ಎಲ್ಲ ಗಣಪತಿಗೆ ವ್ಯವಹಾರ ಮಾಡ್ಲಿಕ್ಕೆ ಬರುದಂತೆ. ನಮ್ಮ ಮಂಗಳೂರನ್ನು ಇಲ್ಲಿಗೆ ತಂದು ಬಿಟ್ಟಿರಲ್ಲ ನಮ್ಮ ಇಲಾಖೆ ಆಗ್ಲಿ, ನಮ್ಮ ಇಲ್ಲಿನ ಅಧಿಕಾರಿಗಳಾಗಿ, ಜನಪ್ರತಿನಿಧಿಗಳಾಗ್ಲಿ, ನಮ್ಮ ಮಂಗಳೂರನ್ನು ಈ ರೀತಿ ತಂದು ಬಿಟ್ಟಿರಲ್ಲ. ನಮಗೆ ಬಾರಿ ಈಸಿ ಇಲ್ಲ. ನಮ್ಮ ಪಂಪ್ ವೆಲ್ ಸರ್ಕಲ್ ಆದ ಕೂಡಲೇ ನಾವು ಎಣಿಸಿದ್ದೀರಿ pump well, pump well, pump well ಇವುಗಳಿಗೆ ಮಲಗಲಿಕ್ಕೆ ಆಯ್ತಲ್ಲ. ರೈಲ್ವೆ ಸ್ಟೇಷನ್ ಅಲ್ಲಿ ಪ್ಲಾಟ್ಫಾರ್ಮ್ಗೆ ಕೊಟ್ಟ ಕೂಡಲೇ ಇವುಗಳಿಗೆ ಮಲಗಲಿಕ್ಕೆಲ್ಲ. ನೋಡಿ ಎಷ್ಟು ಖುಷಿ ಪಡ್ತಿದ್ದಾರೆ. ನೀವೇನ್ ಹೇಳ್ತೀರಿ? ಪಾಪದವರನ್ನು ನಾವು ಬಿಸ್ನೆಸ್ ಮಾಡ್ಲಿಕ್ಕೆ, ವ್ಯವಹಾರ ಮಾಡ್ಲಿಕ್ಕೆ ಬಿಡ್ತೇವೆ ಅಂತ. ಎಲ್ಲ ಸಿಗ್ನಲ್ಗಳಲ್ಲಿ ಹೋಗಿ ಉಪದ್ರ ಮಾಡ್ತಾರೆ, ಮಕ್ಕಳನ್ನ ಇಟ್ಕೊಂಡು ತಿರುಗ್ತಾರೆ, ಮಕ್ಕಳ ಕಳ್ಳತನ ಮಾಡುವವರಿದ್ದಾರೆ. ಒಬ್ಬ ಮಹಿಳೆಗೆ ಬಂದು ಹೇಳಿದ್ಲು, ನಾನು ಯಾರ ಮಗುವನ್ನು ತೆಗಿಲಿಲ್ಲ, ನಾವು ಪ್ರಶ್ನೆ ಕೇಳಲಿಲ್ಲ. ಎಷ್ಟೋ ಮಕ್ಕಳದ್ದು ಇಲ್ಲಿ ಕಳ್ಳತನ ಆಗ್ತಾ ಉಂಟು. ಕಳ್ಳತನದ ಇವರೊಟ್ಟಿಗೆ ಕೆಲವು ಮಕ್ಕಳಿದ್ದಾರೆ. ಮಹಿಳಾ ಮತ್ತು ಶಿಶು ಕಲ್ಯಾಣ ಇಲಾಖೆ ನೋಡ್ಬೇಕು ಎಷ್ಟು ಮಕ್ಕಳ ಕಳ್ಳತನ ಆಗಿದೆ, ಇವರ ಹತ್ರ ಯಾರ ಮಕ್ಕಳು ಉಂಟು, ಐಡಿ ಉಂಟಾ ಅಂತ ನೋಡ್ಬೇಕು. ಟೌನ್ ಹಾಲಿಂದ ಒಳಗೆ ಹೋಗ್ಲಿಕ್ಕೆ ಆಗುದಿಲ್ಲ, ಶಾರ್ಟ್ ರೋಡ್ ಆಗಿ ಮೈದಾನಿನ ಹಿಂದೆಯಿಂದ ಹೋಗ್ತಾರೆ. ನಾನ್ ಹೇಳುದು ಈಗ ಕೇವಲ ಕಳ್ಳತನ ಆಗುದು, ಇನ್ನು ಯಾರ್ದಾರ್ದು ಒಂದು ಹುಡುಗಿದು ಅತ್ಯಾಚಾರ ಅಂತೂ ಅಲ್ಲಿ ಖಂಡಿತ ಆಗ್ಬೋದು. ಯಾಕೆಂದ್ರೆ ಇಂಥ ಎಲ್ಲ ಹುಡುಗರಲ್ಲಿ ಕುಡ್ದು ಡ್ರಗ್ಗಿಗಳಿದ್ದಾರೆ. ದಯಮಾಡಿ ನಾನು ಪೊಲೀಸ್ ಇಲಾಖೆಯವರ ಹತ್ರ ಹೇಳುದು, ಕೇವಲ ಮಾರ್ಗದಲ್ಲಿ ಕ್ಯಾಮರಾ ಹಾಕುದಲ್ಲ, ದಯಮಾಡಿ ಒಂದು ನೀವು ಆ ಗ್ರೌಂಡಿನ ಹಿಂದೆ ಕಡೆ ಒಂದು ಕ್ಯಾಮರಾ ಹಾಕ್ಬೇಕು. ಆ ಕ್ಯಾಮರಾ ಹಾಕಿದ್ರೆ ಅಲ್ಲಿ ಕಳ್ಳತನ ಆಗುದು, ಚುಡಾಯಿಸುದು, ಚೂರಿ ಇರಿತಾಗುದು, ಇದೆಲ್ಲ ಗೊತ್ತಾಗ್ತದೆ. ಹಾಗಾಗಿ ನಾನು ಹೇಳುದು, ದಯಮಾಡಿ ಇಲಾಖೆಯವರು ಒಂದು ಅಲ್ಲಿ ಆದಷ್ಟು ಬೇಗನೆ CC camera ಹಾಕ್ಲೇಬೇಕು. Welcome ಮಾಡ್ಲಿಕ್ಕೆ ಬಂದಿದ್ದಾರೆ ಇವರು ಮಹಾರಾಷ್ಟ್ರದಿಂದ. ನೋಡಿ ಎಲ್ಲರೂ ಇವತ್ತು ಸಂಜೆಗೆ, ಅಂದ್ರೆ ನಮ್ಮ ಮಂಗಳೂರಲ್ಲಿ ಈಗ ಯಾರೂ ಇಲ್ಲ, ಹಾಗೆ ಹೊರ ರಾಜ್ಯಗಳಿಂದೆಲ್ಲ welcome ಮಾಡ್ಲಿಕ್ಕೆ ಬಂದು ಇಲ್ಲಿ ವಿಶ್ರಾಂತಿಗೆ ಇಟ್ಟಿದ್ದಾರೆ. ಯಾಕೆಂದ್ರೆ ಝೋನ್ ಮಾಡಿಕೊಟ್ಟದ್ದು ನೋಡಿ. ಇವತ್ತು ಎಲ್ಲ ದೂರದಿಂದ ಎಲ್ಲ ಬಂದು ಈಗ ಎಲ್ಲ ಗಣಪತಿ ಬರುವಾಗ ಇವರದೇ ಸ್ವಾಗತ. ಮಂಗಳೂರಲ್ಲಿ ಯಾರಿಲ್ಲ, ಹಾಗೆ ಎಲ್ಲ ಗಣಪತಿಗೆ ಸ್ವಾಗತ ಮಾಡಿ ಇಲ್ಲಿ ಎಲ್ಲ ಅವರಿಗೆ ಆಶ್ರಯ ಕೊಟ್ಟಿದ್ದಾರೆ. ನೋಡಿ ಎಲ್ಲ ಇಲ್ಲಿ ಮಲಗುದು.
सब एक दारू पी के सो रहा है, उन लोग को नहीं पकड़ेगा, जो बिजनेस करेगा उसके
हमको मालूम है दारू पी के होते अरेस्ट कर सकते हैं।
उन लोग को नहीं पकड़ने का माँ, थोड़ा बिजनेस करने के लिए
हाँ बिजनेस बिजनेस तुला मोल कोडला रावण
गंदगी हम लोग किसके अंदर है ना, प्यारी बैग के अंदर कल से पीछे गिर गई हो तो।
तुम लोग इधर आके कचरा किया, वो लोग कल आके देख के गए इधर कितना अच्छा था।
ಬಲೂನ್ ಮಾರ್ನ ಒಂದು ಮಾರ್ನ ಒರ್ತಿ ಉಲ್ಲಲ್ಲ ಹಾಂಕಾರಿ ಪೊಂಜಾಲೆ ಪೂಲ ಇಡೀ ಜೆತ್ತೊಂದು ಪತ್ತೊಂದು ಬಿಯರ್ ಬಾಟ್ಲು ಪೂರ ದೀವೊಂದು ಮುಕುಲು ಮುಕ್ಲೆಗ್ ಒಂಜಿ ವ್ಯವಸ್ಥೆ ಮನ್ಪುಲೆ ದಿವಾಕರ್ ಒರ್ತಿಯಲ್ಲೇ ರಾ ಒಂದು ಉಲ್ಲಲ್ ಮೂಲು ಒಂಜಿ ಪೊಲೀಸ್ ತಕ್ಲೆನ್ ಕಡಪುರ್ಲೆ. ನೋಡಿ, ಇಲ್ಲಿ ಬಾಟ್ಲು ಕುಡಿದು ಇವರು ಬಿಸ್ನೆಸ್ಗೆ ಬರುದಂತೆ, ಗಣಪತಿ ಬಿಸ್ನೆಸ್ ಬರುದಂತೆ ಇವರು ಇಲ್ಲಿ. ನೋಡಿ, ನೋಡ್ಬೇಕು, ಇದು ಜನಪ್ರತಿನಿಧಿಗಳು ನೋಡ್ಬೇಕು, ಪೊಲೀಸ್ ಇಲಾಖೆಯವರು ನೋಡ್ಬೇಕು. ಇಲ್ಲಿ ಪಾಪ ಯಾರಾದ್ರೂ ಬಂದು ಇಲ್ಲಿ ಮಾತಾಡಿದ್ರೆ ಅವರಿಗೆ ಹೊಡಿಲಿಕ್ಕೆ ಹೋಗ್ತಾ ಇದ್ದಾರೆ ಇವರು. ಎಲ್ಲಿ ಹೋಗಿದೆ ಹಾಗಾದ್ರೆ ನಮ್ಮ ಮಂಗಳೂರಿಗೆ ಕೇಳುವವರು ಹೇಳುವವರು ಇಲ್ವಾ? ಅವರಿಗೆ ಹೊಡಿಲಿಕ್ಕೆ ಹೋಗ್ತಾ ಇದ್ದಾರೆ. ಹೆಣ್ಮಕ್ಕಳು ಹೆಣ್ಮಕ್ಕಳು ಅವರು ಸಹ ಕುಡಿದು ಮಾತಾಡ್ತಾ ಇದ್ದಾರೆ. ಏ ಹೇಳ, ಇಲ್ಲೇ ಸಾಯ್ಲಿಕ್ಕೆ ಬರುದಾ ಕುಡ್ದು ನೀವು? ಇಲ್ಲೇ ಸಾಯ್ಲಿಕ್ಕೆ ಬರುದಾ? ಹಾ, ಹಿಂದಿ घर किधर है? यूपी। यूपी से इधर सोने को आते हैं?
लेट हो गया।
हाँ?
लेट हो गया।
क्या लेट हो गया? मैं वही टीचिंग डाला, मैं मुट्टू गली जाऊँ। ए मैं बॉम्ब पाड़ना लगता हूँ।
ಹೇಳ.